ಆತ್ಮೀಯರೇ, MS ಚಾನಲ್ಗೆ ಸುಸ್ವಾಗತ. MS ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಕೆಳಗೆ ಕಾಣುವ ಬೆಲ್ ಐಕನನ್ನು ಒತ್ತಿ ಎಲ್ಲ ವಿಡಿಯೋಗಳನ್ನು ನೋಡಿ ಆನಂದಿಸಿ. ಎಲ್ಲರಿಗೂ ಒಳಿತಾಗಲಿ, ಎಲ್ಲರಿಗೂ ಶುಭವಾಗಲಿ.
ಜ್ಞಾನಕ್ಕಿಂತ ಮಿಗಿಲಾದ ಯಾವುದೂ ಸಹ ಇಲ್ಲ. ಇಬ್ಬರು ಮಹಾನ್ ಒಂದು ಪರ್ವತಗಳು, ಇಬ್ಬರು ಭಾರತ ರತ್ನಗಳು, ಇಬ್ಬರು ಕರ್ನಾಟಕ ರತ್ನಗಳ ಒಂದು ಸ್ಮರಣೀಯ ಒಂದು ಕಾರ್ಯಕ್ರಮ. ಯಾಕೆ ಸ್ಮರಣೆ? ತನಗಾಗಿ ಅಲ್ಲದೆ ಸಮಾಜಕ್ಕಾಗಿ ಬದುಕಿರ್ತಕ್ಕಂಥವ್ರು ಯಾವಾಗಲೂ ಸಹ ಶಾಶ್ವತವಾಗಿರ್ತಾರೆ. ಶಿವೈಕ್ಯರಾಗಿದ್ದರೂ ಸಹ ಅವರು ಸಮಾಜದಲ್ಲಿ ಯಾವಾಗಲೂ ಸಹ ಇದ್ದೇ ಇರ್ತಾರೆ ಅಂತಕ್ಕಂತಹ ಒಂದು ಇದನ್ನು ಇಟ್ಕೊಂಡು ಒಂದ್ಸರಿ ವಿಶ್ವೇಶ್ವರಯ್ಯನವರ ಒಬ್ಬ ಮಹಾನ್ ವ್ಯಕ್ತಿ ಕೇಳಿದ್ರಂತೆ, ನಿಮ್ಮ ಒಂದು ಇಷ್ಟಿನ ಉನ್ನತವನ್ನು ಮೀರುವ ಒಂದು ಸದೃಶಕ್ಕೆ ಕಾರಣರು ಯಾರು ಅಂದ್ರಂತೆ. ಅದಕ್ಕೆ ಅವ್ರು ಹೇಳಿದ್ರಂತೆ, ನಾನು ಗುರುವಿನ ಹತ್ತಿರಕ್ಕೆ ಹೋದೆ, ಇಷ್ಟು ಎತ್ತರಕ್ಕಾದೆ. ನಾನು ಗುರುವಿನ ಹತ್ತಿರಕ್ಕೆ ಹೋದೆ, ಇಷ್ಟು ಎತ್ತರಕ್ಕಾದೆ. ನೋಡಿ, ಎಂತಹ ಒಂದು ಎಲ್ಲವೂ ಸಹ ರೂಪುಗೊಳ್ಳತಕ್ಕಂತಹದ್ದು ಗುರು. ಆ ಗುರುವಿನ ಮೇಲೆ ಪುರಂದರದಾಸರು ಆಡಿರ್ತಕ್ಕಂತಹ ಒಂದು ಕೀರ್ತನೆಯನ್ನು ಹಾಡ್ತಾ ಇದ್ದಾರೆ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಪರಿಪರಿ ಶಾಸ್ತ್ರವನೋದಿದರೇನು ವ್ಯರ್ಥವಾಯಿತೋ ಬಕುತಿ, ಪರಿಪರಿ ಶಾಸ್ತ್ರವನೋದಿದರೇನು ವ್ಯರ್ಥವಾಯಿತೋ ಬಕುತಿ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಆರು ಶಾಸ್ತ್ರವನೋದಿದರೇನು ನೂರಾರು ಪುರಾಣವ ಮುಗಿಸಿದರೇನು, ಆರು ಶಾಸ್ತ್ರವನೋದಿದರೇನು ನೂರಾರು ಪುರಾಣವ ಮುಗಿಸಿದರೇನು, ಸಾಧು ಸಜ್ಜನರ ಸಂಗವ ಮಾಡದೆ ಧೀರನೆಂದು ತಾ ತಿರುಗಿದರೇನು, ಸಾಧು ಸಜ್ಜನರ ಸಂಗವ ಮಾಡದೆ ಧೀರನೆಂದು ತಾ ತಿರುಗಿದರೇನು. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಕೊರಳಳು ಮಾಲೆ ಧರಿಸಿದರೇನು, ಬೆರಳಳು ಜಪಮಣಿ ಹೆಣಿಸಿದರೇನು, ಕೊರಳಳು ಮಾಲೆ ಧರಿಸಿದರೇನು, ಬೆರಳಳು ಜಪಮಣಿ ಹೆಣಿಸಿದರೇನು, ಮರಳಿ ಮರಳಿ ತಾ ಹೊರಳಿ ಬೂದಿಯಳು ಮರುಳನಂತಾಗಿ ತಿರುಗಿದರೇನು, ಮರಳಿ ಮರಳಿ ತಾ ಹೊರಳಿ ಬೂದಿಯಳು ಮರುಳನಂತಾಗಿ ತಿರುಗಿದರೇನು. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ.
ನಾರಿಯ ಭೋಗ ಹಳಿಸಿದರೇನು, ಶರೀರ ಸುಖವನ್ನು ಬಿಡಿಸಿದರೇನು? ನಾರಿಯ ಭೋಗ ಹಳಿಸಿದರೇನು, ಶರೀರ ಸುಖವನ್ನು ಬಿಡಿಸಿದರೇನು? ಮಾರಜನಕ ಶ್ರೀ ಪುರಂದರ ವಿಠಲನ ಸೇರಿಕೊಂಡು ತಾ ಪಡೆಯುವ ತನಕ, ಮಾರಜನಕ ಶ್ರೀ ಪುರಂದರ ವಿಠಲನ ಸೇರಿಕೊಂಡು ತಾ ಪಡೆಯುವ ತನಕ, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ.